ಇವತ್ತು ಗೋಕುಲ್ದು ಬರ್ತಡೇ, ಎರಡನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾನೆ ನಮ್ಮ ಪುಟ್ಟ ಕಂದಮ್ಮ.
ನೋಡಿ, ಇವನೇ birthday boy. Happy birthday, happy birthday Goki.
ಸೊ ಎಲ್ಲರೂ ಇವನಿಗೆ ವಿಶ್ ಮಾಡಿ, ಎಲ್ಲರೂ Bless ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ನೋಡಿ, ಎಲ್ಲ ಡೆಕೋರೇಷನ್ ಮಾಡಿ ಹೋಗಿದ್ರೆ ಇವರಿಬ್ಬರು ತರಲೆ ಯಾವ ಥರ ಇದೆ ಅಂತ ಹೇಳಿಬಿಟ್ಟು.
ಎತ್ಕೊಡು ಅಂತ
ಅಮ್ಮ, ನಾನು ಬಲೂನಲ್ಲಿ ಆಟ ಆಡಿಲ್ಲ, ನೀನು ಇಲ್ಲ ಆಟ ಆಡ್ತಿದ್ಯಾ?
ಸೋನು ಮೇಲೆ ಅಂತ ಎತ್ಕೊಡು ಸೋನು.
ಬೇಡನಾ?
ಏ ಅವ್ರು ಹಂಗೆ ಹಾಕೋರು ಬೈತಾರೆ, ಸುಂದರ್ ಸೋನು ಬೈತಾರೆ. ಯಾವ ಥರ ಮಾಡ್ತಾ ಇದ್ದಾನೆ ನನಗೆ. ಬಲೂನ್ಗಳೆಲ್ಲ ತಂದು ತಂದು ತಲೆ ಮೇಲೆ ಇಕ್ತಾ ಇದ್ದಾನೆ ಫ್ರೆಂಡ್ಸ್. ಹಾಯ್, ಬರ್ತಡೇಗೆ ವಿಶ್ ಮಾಡಿ ಇವನಿಗೆ. ಬಿದ್ದು
ಸೊ ಇನ್ನು ನನ್ನ ತಂಗಿ, ನನ್ನ ತಂಗಿ ಹಸ್ಬೆಂಡು ಎಲ್ಲರೂ ಕೂಡ ಬಂದಿದ್ದರು ಬರ್ತಡೆಗೆ. ನಾನು ಸ್ಕೂಲ್ ಮುಗಿಸ್ಕೊಂಡೆ ಹೋಗಿದ್ದೆ ಒಂದು ಫೋರ್ ತರ್ಟಿ ಫೈವ್ ಓ ಕ್ಲಾಕ್ಗೆ. ನಮ್ಮನೇಲಿ ಬೇರೆ ಕರೆಂಟ್ ಇರಲಿಲ್ಲ, ಅಲ್ಲೇ ಹೋಗಿ ರೆಡಿ ಆದ್ವಿ. ಸೊ ಅಷ್ಟರಲ್ಲಿ ಅಮ್ಮನೂ ಬಂದರು, ಕೆಲ್ಸಕ್ಕೆ ಹೋಗಿದ್ರಮ್ಮ, ಅವರು ಬಂದರು. ಸೊ ನನ್ನ ತಂಗಿ ತಂಗಿ ಹಸ್ಬೆಂಡು ಕೂಡ ಬಂದರು.
ಅಮ್ಮ, ಇವನಾಗಿ ಇವನೇ ಬಂತ ಅಲ್ಲಮ್ಮ, ಇವನಾಗಿ
ಬಟ್ಟೆ ಎಲ್ಲ ಹಾಳು ಮಾಡ್ಕೊಂಡ್ಬಿಟ್ಟಿದ್ದಾನೆ. ಆಹಾ, ಸೊ ಇವಳು ನೋಡಿ ರೆಡಿ ಆಗ್ಬಿಟ್ಟು ಸೆಕೆಗೆ
ಇವನಾಗಿ ಇವನೇ. ಚಿನ್ನು, ಇದು ಬಿದ್ದಾಯ್ತು ಬಂಗಾರ. ಏ ಬರ್ತೆ, ಏ ಬರ್ತೆ,
ಬರ್ತಡೆ ಬಾಯ್ ಅವ್ರ ಅಮ್ಮ.
ಎಲ್ಲರೂ.
ಏ ಬರ್ತೆ.
ಇಲ್ಲ ಬಿಡಿ.
ಚಿನ್ನು,
ಅದೇ
ಬಿದ್ದಾಯ್ತು ಬಂಗಾರ.
ಹಂಗೆ.
ಹಾಯ್ ಮಣಿ.
ಅಮ್ಮಿ.
ಹಾಯ್.
ಸೊ ಬರ್ತಡೇ ಅಂತೂ ತುಂಬಾ ಚೆನ್ನಾಗಾಯಿತು. ಮಳೆ ಬೇರೆ ಇತ್ತು ಅವತ್ತು. ಸೊ ನಮ್ಮ ಅದೃಷ್ಟಕ್ಕೆ ಮಧ್ಯಾಹ್ನನೇ ಮಳೆ ಬಿದ್ದು ಸ್ಟಾಪ್ ಆಗಿತ್ತು. ಸೊ ನಾವು ಅರೌಂಡ್ ಒಂದು ಏಯ್ಟ್ ಓ ಕ್ಲಾಕ್ಗೆ ಕೇಕ್ ಕಟಿಂಗ್ ಮಾಡಿದ್ದು. ಸೊ ಅಷ್ಟರಲ್ಲಿ ಎಲ್ಲ ಸ್ವಲ್ಪ ಡ್ರೈ ಆಗಿತ್ತು. ಸೊ ಲಾಸ್ಟ್ ಇಯರು ಮಳೆ ಬಂದಿತ್ತು, ಈ ವರ್ಷವೂ ಮಳೆನೇ ಇವನಿಗೆ. ಸೊ ಅವನಂತೂ ತುಂಬಾ ಆ್ಯಕ್ಟಿವು. ಹಾಗೆ ಎಲ್ಲರೂ ವಿಶ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಮಕ್ಕಳೆಲ್ಲ ವೆಯ್ಟ್ ಮಾಡ್ತಾಯಿದ್ರು ಅಂತ ಹೇಳ್ಬಿಟ್ಟು ಕೇಕ್ ಕೂಡ ಕಟ್ ಮಾಡಿದ್ವಿ. ಸೊ ಅದು ಬ್ಲಾಸ್ಟ್ ಇರುತ್ತಲ್ಲ, ಅದು ಶೈನಿಂಗ್ದು. ಸೊ ಅದೆಲ್ಲ ಕೇಕ್ ಮೇಲೆ ಬೀಳ್ತಾ ಇತ್ತು. ಆ ಕಡೆ ಓಡಿರಪ್ಪ, ಕೇಕ್ ಮೇಲೆಲ್ಲ ಬೀಳ್ತಾ ಇದೆ ಅಂತ ಸೊ ಅವರು ಕೂಡ ಹೇಳ್ತಾಯಿದ್ರು. ಸೊ ಸೊ ಇವತ್ತಿನ ವಿಡಿಯೋ ಇಷ್ಟೇ. ಈ ಪುಟ್ಟ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you, take care, bye.